ಹೊನ್ನಾಳಿ ಚಂದ್ರಶೇಖರ್ ಅವರೇ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡೋದಕ್ಕೆ ಮುಹೂರ್ತ ಫಿಕ್ಸ್ ಆಗಿದ್ದು ಜೂನ್ ಒಂಬತ್ತು ಅಂದ್ರೆ ನಾಳೆನೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಲಿದ್ದಾರೆ. ಅವರ ಜೊತೆಗೆ ಒಂದಿಷ್ಟು ಸಚಿವರು ಪ್ರಮಾಣ ವಚನ ಸ್ವೀಕಾರ ಮಾಡೋದು ಕೂಡ ಪಕ್ಕ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಸಚಿವ ಸ್ಥಾನ ಸಿಗ್ಬೇಕು ಅಥವಾ ಕೊಡ್ಬೇಕು ಅಂದ್ರೆ ಯಾರಿಗೆಲ್ಲ ಸಿಗುವ ಸಾಧ್ಯತೆ ಇದೆ?
ನಯನ, ಈ ಬಾರಿ ಕರ್ನಾಟಕದಿಂದ ಸಂಸತ್ತಿಗೆ ಬಹಳಷ್ಟು ಜನ ಬಿಜೆಪಿಯಲ್ಲಿ ಮತ್ತೆ ಜೆಡಿಎಸ್ ಅಲ್ಲಿ ನಾಯಕರು ಅಂತ ಅನ್ಸ್ಕೊಂಡವರೇ ಪ್ರವೇಶ ಮಾಡಿದ್ದಾರೆ. ಇಲ್ಲಿ ನೋಡಿ, ಮುಖ್ಯವಾಗಿ ಮೂವರು ಮಾಜಿ ಮುಖ್ಯಮಂತ್ರಿಗಳು, ಜಗದೀಶ್ ಶೆಟ್ಟರ್ ಇದ್ದಾರೆ, ಬಸವರಾಜ ಬೊಮ್ಮಾಯಿ ಇದ್ದಾರೆ ಮತ್ತು ಜೆಡಿಎಸ್ ನ ಕುಮಾರಸ್ವಾಮಿ. ಇವರು ಮೂವರು ಸಹ ಈಗ ಸಂಸತ್ತನ್ನ ಪ್ರವೇಶ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಏನಂದ್ರೆ, ಕರ್ನಾಟಕದಲ್ಲಿ ಬಿಜೆಪಿಗೆ ಇಷ್ಟು ಸ್ಥಾನವನ್ನ ಗಳಿಸಲಿಕ್ಕೆ ಕಾರಣ ಆಗಿದ್ದು ಜೆಡಿಎಸ್ ಅದು ಹಳೆ ಮೈಸೂರು ಭಾಗದಲ್ಲಿ ಅಂತಕ್ಕಂಥ ಒಂದು ವಿಶ್ಲೇಷಣೆ ಇದೆ. ಈ ನಿಟ್ಟಿನಲ್ಲಿ ಜೆಡಿಎಸ್ ಸಹ ಸಚಿವ ಸ್ಥಾನಕ್ಕೆ ಕ್ಲೇಮ್ ಮಾಡ್ತಾ ಇದೆ. ಹಾಗಾಗಿ ಇಲ್ಲಿ ಯಾರಿಗೆ ಸಚಿವ ಸ್ಥಾನ ಸಿಗ್ಬೋದು ಅಂತ ಹೇಳಿ ಇನ್ನು ಸಾಕಷ್ಟು ಚರ್ಚೆ ನಡೀತಾ ಇದೆ. ಮತ್ತೆ ಈ ಕರ್ನಾಟಕದಲ್ಲಿ ನಾಲ್ಕು ಬಾರಿ ಏಳು ಬಾರಿ ಸಂಸತ್ತಿಗೆ ಆಯ್ಕೆ ಆದಂತರು ಇದ್ದಾರೆ. ಉದಾಹರಣೆಗೆ shivamogga ದ shivamogga ಕ್ಷೇತ್ರದಿಂದ ಬಿ ವೈ ರಾಘವೇಂದ್ರ ನಾಲ್ಕನೇ ಬಾರಿ ಸಂಸತ್ತನ್ನ ಪ್ರವೇಶ ಮಾಡ್ತಾರೆ. ನಾಲ್ಕು ಚುನಾವಣೆಯಲ್ಲಿ ಅವರು ಗೆಲ್ತಾ ಬಂದಿದ್ದಾರೆ. ಒಂದು ಅವಧಿನಲ್ಲಿ ಉಪಚುನಾವಣೆ, ಅದು yadiyurappa ನವರು ಏನು ಸಂಸದರಾಗಿ ಆಯ್ಕೆ ಆದ್ರು, ಅವರು ರಾಜೀನಾಮೆ ಕೊಟ್ಟು ರಾಜ್ಯ ರಾಜಕಾರಣಕ್ಕೆ ಬಂದಾಗ ಆ ಸಂದರ್ಭದಲ್ಲಿ ಖಾಲಿ ಇದ್ದ ಸ್ಥಾನಕ್ಕೆ ಒಂದು ಉಪಚುನಾವಣೆ ಇತ್ತು. ಒಟ್ಟು ಅವರು ನಾಲ್ಕು ಚುನಾವಣೆಯಲ್ಲಿ ಗೆದ್ದಿದ್ದಾರೆ ಬಿ ವೈ ರಾಘವೇಂದ್ರ. ರಮೇಶ್ ಜಿಗಜಿಣಗಿ ಏಳು ಬಾರಿ ಏಳು ಬಾರಿ ಅವರು ಸಂಸತ್ತಿಗೆ ಆಯ್ಕೆಯಾಗಿದ್ದಾರೆ. ಸೀನಿಯರ್ ಅವರು, ನನಗೆ ಮಾನ್ಯತೆ ಸಿಗ್ತಾ ಇಲ್ಲ, ಅವಕಾಶ ಸಿಗ್ತಾ ಇಲ್ಲ ಅಂತ ಹೇಳಿ ಪ್ರತಿ ಸರಿ ಅವರು ಪ್ರಸ್ತಾಪ ಮಾಡ್ತಾ ಇರ್ತಾರೆ. ಹಾಗಾಗಿ ಕರ್ನಾಟಕದಿಂದ ಯಾರಿಗೆ ಸಂಸತ್ತಿನ ಲೋಕಸಭೆಯ ಭಾರತ ಸರ್ಕಾರದ ಸಚಿವ ಸಂಪುಟದಲ್ಲಿ ಅವಕಾಶ ಸಿಗ್ಬೋದು ಅನ್ನೋದು ತೀವ್ರ ಚರ್ಚೆಗೆ ಕಾರಣ ಆಗಿದೆ. ಈ ಹಿಂದೆ ಸಚಿವರಾಗಿದ್ದಂತ ಶೋಭಾ ಕರಂದ್ಲಾಜೆ ಮತ್ತೆ ಅವರು ಬೆಂಗಳೂರಿಂದ ಬೆಂಗಳೂರು ಕ್ಷೇತ್ರದಿಂದ ಮರು ಆಯ್ಕೆಯಾಗಿದ್ದಾರೆ. ಹಾಗಾಗಿ ಬಹಳಷ್ಟು ಹೆಸರುಗಳಿದೆ. ಮತ್ತು ಒಟ್ಟಾರೆ ಕರ್ನಾಟಕ ಬಿಜೆಪಿಗೆ ಬಲ ನೀಡಿದಂತ ಒಂದು ರಾಜ್ಯ ಈ ಬಾರಿ ಅಧಿಕಾರದಲ್ಲಿ. ಯಾಕಂದ್ರೆ ಬಹಳಷ್ಟು ಲೀಡ್ ಪಡೀಲಿಕ್ಕೆ, ಮ್ಯಾಜಿಕ್ ನಂಬರ್ ಅನ್ನು ದಾಟ್ಲಿಕ್ಕೆ ಸರ್ಕಸ್ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಗಳಿಸಿದಂತ ಬಿಜೆಪಿ ಮತ್ತು ಜೆಡಿಎಸ್ ಎರಡು ಸೇರಿ ಗಳಿಸಿದಂತ ಸೀಟ್ಗಳೇನಿದೆ ಅದು ದೊಡ್ಡ ಕೊಡುಗೆಯನ್ನು ನೀಡಿದೆ. ಅವರು ಉತ್ತರ ಪ್ರದೇಶದಲ್ಲಿ ಅವರಿಗೆ ಆಗಿರುವಂತ ಲಾಸನ್ನ ಮತ್ತೆ ಬೇರೆ ಬೇರೆ ಕಡೆ ಆಗಿರ್ತಕ್ಕಂಥ ಲಾಸನ್ನ ಒಂದ್ ರೀತಿಯಲ್ಲಿ ತುಂಬಿದೆ ಅಂತ ಅನ್ಬೋದು. ಯಾಕೆಂದ್ರೆ ಇಂಥ ಒಂದು ಪ್ರಬಲವಾದ ಪೈಪೋಟಿ ಇತ್ತು, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳ ಪೈಪೋಟಿ ಇತ್ತು. ಆ ನಡುವೆಯೂ ಸಹ ಇಷ್ಟು ಸಾಧನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಕರ್ನಾಟಕಕ್ಕೆ ಮಹತ್ವದ ಸ್ಥಾನ ಸಿಗ್ಬೋದು ಅಂತ ಹೇಳಿ ಚರ್ಚೆ ಇದೆ. ಇನ್ನು V Somanna ಅವರು ರಾಜ್ಯ ಸರ್ಕಾರದ ಸಚಿವ ಸಂಪುಟದಲ್ಲಿ ಸಚಿವರಾಗಿದ್ದವರು, ಅವರು ನಾಯಕರು, ತುಮಕೂರಿನಿಂದ ಆಯ್ಕೆಯಾಗಿದ್ದಾರೆ. ಶೋಭಾ ಕರಂದ್ಲಾಜೆ ಅವರು ಆಗಿದ್ದಾರೆ, ಅವರು ಕೇಂದ್ರದಲ್ಲಿ ಕೃಷಿ ಸಚಿವರಾಗಿ ಕೆಲಸವನ್ನ ಮಾಡಿದವರು. ಗೋವಿಂದ ಕಾರಜೋಳ ಅವರು ಚಿತ್ರದುರ್ಗದಿಂದ ಆಯ್ಕೆಯಾಗಿದ್ದಾರೆ ಮತ್ತು ಹಿರಿಯ ನಾಯಕರು ಮತ್ತು ಹಿಂದುಳಿದ ಸಮುದಾಯದ ನಾಯಕರು. ಇನ್ನು ಜೆಡಿಎಸ್ ನ ಕುಮಾರಸ್ವಾಮಿ ಅವರಿಗೆ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ಒಂದು ಭಾವನೆ ಇದೆ, ಅವ್ರಿಗೆ ಕೊಡ್ಬೇಕು ಅಂತ ಇದೆ. ರಾಘವೇಂದ್ರ ಸಹ ಈಗ shivamogga ದಿಂದ ನಾಲ್ಕನೇ ಬಾರಿ ಆಯ್ಕೆಯಾಗಿದ್ದಾರೆ, ರಾಘವೇಂದ್ರ ಆಗ್ಬೋದಾ ಅಂತೇಳಿ ಹೀಗೆ ಹಲವು ನಾಯಕರ ಹೆಸರುಗಳು ಕೇಳಿ ಬರ್ತಾ ಇದೆ. ಆದ್ರೆ ಅಂತಿಮವಾಗಿ ಈಗ ಈ ಹಿಂದೆ ಇದ್ದಂತ ಅವಕಾಶಗಳು ಕಡಿಮೆ ಇದೆ. ಯಾಕಂದ್ರೆ ಅತಿ ದೊಡ್ಡ ಬಹುಮತ ಏನು ಬಿಜೆಪಿ ಪಡೆದಿಲ್ಲ. ಎಷ್ಟು ಸಚಿವ ಸ್ಥಾನ ಬಿಜೆಪಿಗೆ ಸಿಗುತ್ತೆ ಅನ್ನೋದೇ ಇನ್ನು ಚರ್ಚೆ ಚರ್ಚೆಗೆ ನಡೀತಾನೆ ಇದೆ. ಹಾಗಾಗಿನೇ ಒಂದು ದಿನ ಪೋಸ್ಟ್ಪೋನ್ ಆಯ್ತು ಪ್ರಧಾನಮಂತ್ರಿಯವರ ಪ್ರಮಾಣ ಪತ್ರ ಸ್ವೀಕಾರ ಕಾರ್ಯಕ್ರಮ. ಎಂಟನೇ ತಾರೀಕು ನಿಗದಿ ಆಗಿತ್ತು, ಒಂಬತ್ತನೇ ತಾರೀಕಿಗೆ ಮುಂದಕ್ಕೆ ಹೋಯ್ತು. ಹಾಗಾಗಿ ಬಹಳ ದೊಡ್ಡ ಚರ್ಚೆ ನಡೀತಾ ಇದೆ, ಸ್ಪೀಕರ್ ಯಾರಾಗಬೇಕು, ಸಚಿವರು ಯಾರಾಗಬೇಕು ಅಂತೇಳಿ. ಬಿಜೆಪಿಗೆ ಎಷ್ಟು ಕೋಟ ಸಿಗುತ್ತೆ, ಆ ಬಿಜೆಪಿಗೆ ಸಿಕ್ಕಂತ ಕೋಟಾದಲ್ಲಿ ಯಾವ್ಯಾವ ರಾಜ್ಯದವರಿಗೆ ಎಷ್ಟೆಷ್ಟು ಅವಕಾಶವನ್ನು ಮಾಡಿಕೊಡ್ಬೋದು ಅದನ್ನ ಒಂದು ಲೆಕ್ಕ ಹಾಕ್ಬೇಕಾಗುತ್ತೆ. ಯಾಕಂದ್ರೆ ಈ ಹಿಂದೆ ನಾಲ್ಕು ಜನರಿಗೆ ಸಚಿವ ಸ್ಥಾನ ಸಿಕ್ಕಿತ್ತು ಕರ್ನಾಟಕದಿಂದ, ಆದ್ರೆ ಈ ಬಾರಿ ಅಷ್ಟು ಜನರಿಗೆ ಸಚಿವ ಸ್ಥಾನ ಸಿಗುತ್ತೆ ಅಂತ ಹೇಳೋದು ಬಹಳ ಕಷ್ಟ. ಆದ್ರೆ ಕುಮಾರಸ್ವಾಮಿ, ಎಚ್ ಡಿ ಕುಮಾರಸ್ವಾಮಿ ಅವರೊಬ್ರು ಸಚಿವರಾಗೋದು ಬಹುತೇಕ ಖಚಿತ. ಕುಮಾರಸ್ವಾಮಿ ಅವರು ಇನ್ನ ಜೊತೆಗೆ ಒಬ್ರಿರ್ತಾರ ಇಬ್ರಿರ್ತಾರ ಅಂತಕ್ಕಂಥ ಚರ್ಚೆ ನಡೀತಾ ಇದೆ. ನಯನ.
ಓಕೆ, BY Raghavendra ಅವರು shivamogga ಲೋಕಸಭಾ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸವನ್ನ ಮಾಡಿದ್ದಾರೆ. ವಿಮಾನ ನಿಲ್ದಾಣ ಆಗಿರ್ಬೋದು, ರಸ್ತೆ ಕಾಮಗಾರಿ ಆಗಿರ್ಬೋದು, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ. ಕಳೆದ ಬಾರಿ ಅವರಿಗೆ ಮಣೆ ಹಾಕ್ಬೋದು ಅನ್ನುವಂತ ಲೆಕ್ಕಾಚಾರಗಳು ಇತ್ತು. ಈ ಬಾರಿ ಬಹಳ ಬಹುಮತದಿಂದ ಗೆದ್ದಿದ್ದಾರೆ, ನಾಲ್ಕನೇ ಬಾರಿ ಗೆದ್ದಿದ್ದಾರೆ. ಹಾಗಾಗಿ ಈ ಬಾರಿ ಅವರಿಗೆ ಸಚಿವ ಸ್ಥಾನ ಸಿಗುವ ಸಾಧ್ಯತೆ ಇದೆಯಾ? ಸಿಕ್ಕಿದ್ರು ಯಾವ ಸ್ಥಾನ ಸಿಗ್ಬೋದು? ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ಬಿಜೆಪಿ ಸಚಿವರನ್ನಾಗಿ ಆಯ್ಕೆ ಮಾಡುವಾಗ ನಾವು ಈ ಹಿಂದೆ ಎರಡು ಬಾರಿ ಸರ್ಕಾರ ರಚನೆ ಮಾಡಿದ ಸಂದರ್ಭದಲ್ಲಿ ಬಿಜೆಪಿ ಹೈಕಮಾಂಡ್ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಯೋಚನೆ ಮಾಡಿರ್ತಕ್ಕಂಥ ರೀತಿಯನ್ನ ಗಮನಿಸಿದ್ರೆ ಅವರ ಸಚಿವ ಸಂಪುಟ ಹಿರಿಯರು ಮತ್ತು ಕಿರಿಯರ ಮಿಶ್ರಣ ಆಗಿರುತ್ತೆ. ಹಿರಿಯರಿಗೂ ಸಹ ಸಾಕಷ್ಟು ಅವಕಾಶ ಸಚಿವ ಸಂಪುಟದಲ್ಲಿ ಸಿಗುತ್ತೆ, ಜೊತೆಗೆ ಹಿರಿಯರಿಗೂ ಸಹ ಅವಕಾಶ ಅಲ್ಲಿರುತ್ತೆ. ಹಾಗಾಗಿ ಹಿರಿಯರಿಗೆ ಅವಕಾಶ ಹಿರಿಯರಿಗೆ ಅವಕಾಶ ಕೊಡುವಾಗ ರಾಘವೇಂದ್ರ ಅವರ ಹೆಸರು ಖಂಡಿತವಾಗ್ಲೂ ಪರಿಗಣನೆಗೆ ಬರುವ ಸಾಧ್ಯತೆ ಇದೆ. ಯಾಕಂದ್ರೆ ನಾಲ್ಕು ಬಾರಿ ಆಯ್ಕೆಯಾಗಿದ್ದಾರೆ ಒಂದು, ಮತ್ತು ಕರ್ನಾಟಕದಲ್ಲಿ ಹಲವು ಕಡೆ ಬಿಜೆಪಿ ಗೆಲ್ಲಕ್ಕೆ yadiyurappa ಅವರು ಕಾರಣ ಆಗಿದ್ದಾರೆ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ. ಆ ಆ ಕಾರಣಕ್ಕಾಗಿ ರಾಘವೇಂದ್ರ ಅವರಿಗೆ ಒಂದು ಅವಕಾಶ ಸಿಗ್ಬೋದು. ಅದೊಂದು ಕಾರಣದ ಜೊತೆಗೆ ಅವರ ಸ್ವಸಾಮರ್ಥ್ಯದಿಂದಲೂ ಸಹ ಅವರ ಸಚಿವ ಸಂಪುಟದಲ್ಲಿ ಅವಕಾಶ ಸಿಗಬಹುದಾ ಅಂತ ನಿರೀಕ್ಷೆ ಇದೆ. ಆ ಹಾಗಾಗಿ ಅಂತಿಮವಾಗಿ ಏನು ಆಗುತ್ತೆ ಅಂತ ನೋಡ್ಬೇಕಾಗಿದೆ ನಯನ.
ಓಕೆ, ಇನ್ನು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನ ಸಿಗುವುದು ಬಹುತೇಕ ಖಚಿತ ಅಂತಾನೆ ಹೇಳಲಾಗ್ತಾ ಇದೆ. ಹಾಗಾದ್ರೆ ಪ್ರಧಾನಿ ಮೋದಿ ಅವರು ನಾಳೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಅವರ ಜೊತೆಗೇನೆ ಎಚ್ ಡಿ ಕುಮಾರಸ್ವಾಮಿ ಅವರು ಪ್ರಮಾಣ ವಚನ ಸ್ವೀಕರಿಸುವ ಸಾಧ್ಯತೆ ಇದೆಯಾ? ಅದ್ರಲ್ಲೂ ಅವರು ಕೃಷಿ ಖಾತೆ ಮೇಲೆ ಕಣ್ಣಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೃಷಿ ಖಾತೆ ಸಿಗುವ ಸಾಧ್ಯತೆ ಇದೆಯಾ?
ನಯನ, ಕರ್ನಾಟಕದ ಕನಿಷ್ಠ ಒಬ್ಬರಾದ್ರೂ ಸಚಿವರು ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆಗೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಬಹುಶಃ ಅವಕಾಶ ಕುಮಾರಸ್ವಾಮಿ ಅವರಿಗೆ ಸಿಗಬಹುದು. ಯಾಕಂದ್ರೆ ಮೈತ್ರಿ ಕಾರಣದಿಂದ ಲಾಭವನ್ನು ಪಡೆದಂತ ಬಿಜೆಪಿ ಅವರಿಗೆ ಒಂದು ಕೃತಜ್ಞತಾ ರೂಪದಲ್ಲಿ ಅವರಿಗೆ ಸಚಿವ ಸ್ಥಾನವನ್ನು ಕೊಡುತ್ತೆ. ಆ ಬಹುಶಃ ಅವರು ನರೇಂದ್ರ ಮೋದಿ ಅವರ ಜೊತೆಗೆ ಪ್ರಮಾಣ ಸಚಿವರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಬಹುದು ಅಂತೇಳಿ ನಿರೀಕ್ಷೆ ಇದೆ. ಜೆಡಿಎಸ್ ವಲಯದಲ್ಲೂ ಸಹ ಈ ನಿರೀಕ್ಷೆ ಇದೆ.
ಹಾಗಾಗಿ ಬಹಳಷ್ಟು ನಾಯಕರು ದೆಹಲಿಗೆ ಹೋಗ್ತಾ ಇದ್ದಾರೆ ಭಾನುವಾರ ದಿವಸ. ಮತ್ತೆ ಕರ್ನಾಟಕದಲ್ಲೂ ಸಹ ಸೆಲೆಬ್ರೇಷನ್ಗೆ ಒಂದು ರೀತಿಯಾದಂತ ಸಿದ್ಧತೆ ನಡೆದಿದೆ. ಬೆಂಗಳೂರಿಗೆ ಬಹಳಷ್ಟು ಜನ ನಾಯಕರು ಬೆಂಗಳೂರಲ್ಲಿ ಬಂದು ಸೇರ್ತಾ ಇದ್ದಾರೆ. ಹಾಗಾಗಿ ಕುಮಾರಸ್ವಾಮಿ ಅವರು ಸಚಿವರಾಗ್ಬೋದು ಅಂತ ಹೇಳಿ ಎಲ್ರಿಗೂ ನಿರೀಕ್ಷೆ ಇದೆ. ಜೊತೆಗೆ ಅವರು ಕೃಷಿ ಸಚಿವ, ಕೃಷಿ ಖಾತೆಯನ್ನ ಕೇಳ್ತಾ ಇದ್ದಾರೆ. ಆದ್ರೆ ಕೃಷಿ ಖಾತೆ ಬಿಜೆಪಿಗೆ ಸಿಗುತ್ತಾ ಇಲ್ವಾ ಅನ್ನೋದೇನು ತೀರ್ಮಾನ ಆಗಿಲ್ಲ. ಅಂದ್ರೆ ಬಹಳ ಪ್ರಮುಖವಾಗಿ ಬಿಜೆಪಿ ಹಣಕಾಸು ಖಾತೆ, ವಿದೇಶಾಂಗ ಖಾತೆ, ಮತ್ತೆ ರಸ್ತೆ ಸಂಪರ್ಕ ಖಾತೆ ಇವುಗಳನ್ನು ಉಳಿಸ್ಕೋಬಹುದು ಅಂತ ಇದೆ. ಆದ್ರೆ ಕೃಷಿ ಖಾತೆ ಬಿಜೆಪಿಯಲ್ಲೇ ಉಳಿಯುತ್ತಾ ಅಥವಾ ಅಂಗಪಕ್ಷಗಳ ಪಾಲಾಗುತ್ತಾ ಗೊತ್ತಿಲ್ಲ. ಹಾಗಾಗಿ ಕುಮಾರಸ್ವಾಮಿ ಅವರಿಗೆ ಕೃಷಿ ಖಾತೆ ಕೊಡ್ತಾರಾ ಅಥವಾ ಬಿಜೆಪಿನೇ ಅದನ್ನು ಉಳಿಸ್ಕೊಳ್ಳುತ್ತಾ, ಅದು ಈ ಮೈತ್ರಿಕೂಟದ ಚರ್ಚೆಯಲ್ಲಿ ತೀರ್ಮಾನ ಆಗ್ಬೇಕಾದಂತ ವಿಷಯ. ಆದ್ರೆ ಕೃಷಿ ಖಾತೆಯನ್ನ ಅವರು ಬಯಸಿದ್ದಾರೆ. ಈ ಹಿಂದೆ yadiyurappa ನವರು ಮುಖ್ಯಮಂತ್ರಿ ಸಂಸತ್ತಿಗೆ ಆಯ್ಕೆಯಾದ ಸಂದರ್ಭದಲ್ಲಿ ಅವರು ಸಹ ಕೃಷಿ ಸಚಿವನಾಗುವ ಆಸೆಯನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಅವರನ್ನ ಸಚಿವರನ್ನಾಗಿ ಮಾಡ್ಲಿಲ್ಲ ಆಗಿನ ಬಿಜೆಪಿ ಸರ್ಕಾರ. ಆದ್ರೆ ಈಗ ಕುಮಾರಸ್ವಾಮಿ ಅವರು ಕೃಷಿ ಸಚಿವರಾಗುವಂತ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ಶೋಭಾ ಕರಂದ್ಲಾಜೆ ಅವರು ಕೃಷಿ ಸಚಿವರಾಗಿದ್ರು, ಕರ್ನಾಟಕದ ಸಂಸದರಾಗಿದ್ರು, ಕೃಷಿ ಸಚಿವ ಖಾತೆ ಸಿಕ್ಕಿ ಸಿಕ್ಕಿತ್ತು ಅವರಿಗೆ. ಆದ್ರೆ ಈ ಬಾರಿ ಬಿಜೆಪಿ ಏನ್ ತೀರ್ಮಾನ ಮಾಡುತ್ತೆ ಅಂತ ನೋಡ್ಬೇಕಾದ್ರೆ ಸಚಿವರಾಗೋದು ಖಚಿತ ಕುಮಾರಸ್ವಾಮಿ ಅವರು. ಅವರು ಬಯಸಿದಂತ ಕೃಷಿ ಖಾತೆ ಸಿಗುತ್ತಾ ಇಲ್ವೋ ಅನ್ನೋದು ಇನ್ನೂ ಚರ್ಚೆಯ ವಿಷಯ ಆಗಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.